ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಪಾರ್ಟ್ ಒನ್ ಒಳಗ ನಾವು ಒಂದರಿಂದ ಮೂರು ಕ್ವಶನ್ಗಳನ್ನ ಡೀಪ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ನೆಕ್ಸ್ಟ್ ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಅದೇ ಒಂದು ಕ್ವಶನ್ಗಳ ಪಾರ್ಟ್ ಟು ಸೆಷನ್ನ ಮಾಡ್ತಾ ಇದ್ದೀವಿ. ಸೊ ನಾವು ನಿಮ್ಮ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ sir.
Yes sir, start ಮಾಡೋಣ.
Okay sir.
ಸೊ ಒಂದು ಕಂಟಿನ್ಯೂ ಕ್ವಶನ್ಸ್ನ ನೋಡ್ತಾ ಹೋಗೋಣ one by one.
ಹಾಂ
So question number four, the oldest surviving rock cut cave in India is. So ಇಲ್ಲಿ surviving rock cut, so oldest surviving rock cut ಅಂತ ಇದೆ.
Sir, ಹೀಗಂದ್ರೆ ಏನು sir? Sir ಹ್ಞೂ
ಸರ್ವೈವಿಂಗ್ ಅಂತಂದ್ರೆ ಒಂದು
ಹಾಂ ಸರ್, ಬದುಕಲು,
ಅಂದ್ರೆ ಜೀವನೋಪಾಯ ಮಾಡಿದಂತಹ, ಜೀವಿಸಿದಂತಹ ಯಾವುದು ರಾಕ್ ಕಟ್ ಕೇವ್ ಎಲ್ಲಿದೆ?
ಹಾಂ
ಕೇವ್ ಮೀನ್ಸ್ ಗುಹೆ ಅಂತ, ಗುಹೆ ಎಲ್ಲಿದೆ ಇಂಡಿಯಾದಲ್ಲಿ ಅಂತ.
ಗುಹೆ,
ಸೊ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? Bagh caves, Barbar caves, Ellora caves, Udayagiri caves.
caves caves Ellora caves, Udayagiri.
So ಇಲ್ಲಿ ಸರಿಯಾದ
So sir, ನಾವು ಕೇಳಿರ್ತಕ್ಕಂಥದ್ದು ಎಲ್ಲೋರ ಕೇವ್ಸ್ ಒಂದೇ ಕೇಳಿದ್ವಿ.
ಎಸ್ ಸರ್,
ಸೊ ಇದೇ ಆನ್ಸರ್ ಆಗುತ್ತಾ ಸರ್? ಚೇಂಜ್ ಇದೆ?
ಇಲ್ಲ ಸರ್, ಇದು ಎಲ್ಲೋರಾ ಕೇವ್ಸ್ ಅಲ್ಲ.
ಹಾಂ ಹ್ಞೂ
First rock cut cave oldest ಅಂತ ಕರೆಯೋದನ್ನ ನಾವು ಬಾರ್ಬರ್ ಕೇವ್ಸ್ ಅಂತ ಕರಿತೀವಿ.
ಬಾರ್ಬರಾ ಕೇವ್ಸು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಸರ್.
ಕೇವ್ಸ್ ಸರಿಯಾದ ಉತ್ತರ ಆಗಿರುತ್ತೆ.
ಸರ್, ಇದೇನು ನಮಗೆ ಕ್ವಶನ್ ತಿಳಿಲಿಲ್ಲ ಸರ್, ಇನ್ನೊಂದ್ಸಲ ಹೇಳ್ಬೋದಾ?
Yes sir, so the oldest surviving rock cut cave ಅಂತ ಇದೆ. ಈಗ ಹಳೆ ಅಂದ್ರೆ ಏನ್ಷಿಯಂಟ್ ಟೈಮಲ್ಲೆಲ್ಲ ಏನ್ ಮಾಡ್ತಾ ಇದ್ರು, ಮನೆಗಳು ಈ ರೀತಿಯಾಗಿ ಇಟ್ಟಿಗೆಗಳನ್ನ ಎಲ್ಲ ಬಳಸಿ ಕಟ್ತಾ ಇರ್ಲಿಲ್ಲ. ಏನ್ ಮಾಡ್ತಾ ಇದ್ರು, ಕಲ್ಲುಗಳನ್ನು ಅಂದ್ರೆ ದೊಡ್ಡ ದೊಡ್ಡ ಒಂದು ಕಲ್ಲುಗಳನ್ನ ಕೆತ್ತನೆ ಮಾಡಿ ಅದರಲ್ಲಿ ಜೀವನ ಮಾಡ್ತಾ ಇದ್ರು.
ಕಲ್ಲು. ಹಾಂ ಸರ್, ಅಂದರೆ ಗುಹೆ ಥರ.
ಗುಹೆ ಟೈಪ್ ನೀವು ಕೋಟೆ ಕೊತ್ತಲುಗಳಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಫೋರ್ಟ್ಗಳು ಇರ್ತಾವಲ್ವಾ.
ಹಾಂ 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 ಸರ್.
ಫಾರ್ ಎಕ್ಸಾಂಪಲ್ ಈಗ ಚಿತ್ರದುರ್ಗ ಕೋಟೆ, ಅಲ್ಲಿ ಒನಕೆ ಓಬವ್ವ ಅವರೆಲ್ಲ ಜೀವಿಸ್ತಿದ್ದು ಒಂದು ಬಂಡೆ ಕೆಳಗಡೆ.
ಹಾಂ ಹ್ಞೂ
ಸೊ ಆ ತರ ಕೇವ್ಸ್ ಓಲ್ಡೆಸ್ಟ್ ಯಾವ್ದಿದೆ ನಮ್ಮ ಇಂಡಿಯಾದಲ್ಲಿ ಅಂತ ಕೇಳಿದ್ದಾರೆ.
ಬಂಡೆ
ಸೊ ಇಲ್ಲಿ ಸರಿಯಾದ ಉತ್ತರ ಬಾರ್ಬರ್ ಕೇವ್ಸ್.
ಬಾರ್ಬರ್ ಬಾರ್ಬರ್ ಕೇವ್ಸ್.
ಸೊ ಇಲ್ಲಿ ಕೇವ್ಸ್ ಅಂತ ಬಂದಾಗ ಫಸ್ಟ್ ಆಫ್ ಆಲ್ ನಮ್ಮ ಒಂದು ಏನ್ಷಿಯಂಟ್ ಸಿವಿಲೈಸೇಷನ್ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡ್ತಾ ಹೋಗೋಣ.
ಹ್ಞೂ ಹಾಂ ಸರ್, ಅದೇ ರೀತಿ ನಂಗೆ ಇನ್ನೂ ಸ್ವಲ್ಪ ಖುಷಿ ಆಗ್ತದೆ ಸರ್.
ಎಸ್
ನನಗೆ ಗುರುತಿರೋದು ಎಲ್ಲೋರಾ ಕೇವ್ಸು.
ಎಸ್ Ajanta Ellora,
ಸೊ ಅಂದ್ರೆ ಅಜಂತ ಮತ್ತು Ellora caves, so ಎರಡು ಇರ್ತಕ್ಕಂಥದ್ದು ಮಹಾರಾಷ್ಟ್ರದಲ್ಲಿ.
Maharashtra,
ಮಹಾರಾಷ್ಟ್ರದ capital
capital Mumbai.
Mumbai, ಮಹಾರಾಷ್ಟ್ರದ capital Mumbai.
Yes, Mumbai.
ಮತ್ತು ಹ್ಞೂ
So ಅದೇ ರೀತಿ ಏನು ಒಂದು ಎಲಿಫೆಂಟಾ ಗುಹೆಗಳು ಅಂತ ಬರ್ತವೆ ನಿಯರ್ ಮುಂಬೈ.
ಹಾಂ ಸರ್, ನಿಯರ್ ಮುಂಬೈ.
ಮುಂಬೈ ಹತ್ರ ಎಲಿಫೆಂಟಾ ಗುಹೆ ಕೇವ್ಸ್ ಅಂತ ಬರ್ತವೆ.
ಹ್ಞೂ ಹಾಂ ಹಾಂ ಸರ್.
ಸೊ ಅವು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಸರ್, ಇದು ಉದಯಗಿರಿ ಅಂದರೆ ನಾನು ವೈಟ್ ಸಿಟಿ ಅಂತ ತಿಳ್ಕೊತೀನಿ.
ಉದಯ್ಪುರ್, ಎಸ್ ಉದಯ್ಪುರ್ ಕನ್ಫ್ಯೂಷನ್ ಇರಬಾರ್ದು ಇಲ್ಲಿ.
ಉದಯ್ಪುರ್,
ಸೊ ಸರ್ ಕೂಡ ಟೆಸ್ಟ್ ಮಾಡಿದ್ದೆ. ಉದಯ್ಪುರ್, ಪುರ Udaipur.
ಗಿರಿ ಅಲ್ಲ, ಉದಯಪುರ್, Udaipur white city.
So yes, so ಅದೇ ರೀತಿ ಒಂದು ಸ್ವಲ್ಪ ಏನ್ಷಿಯಂಟ್ ಸಿವಿಲೈಸೇಷನ್ಸ್ ಅಂತ ಬಂದಾಗ ಒಂದು ಸ್ವಲ್ಪ ಅದ್ರ ಬಗ್ಗೆ ನೋಡ್ತಾ ಹೋಗೋಣ.
ಹ್ಞೂ
ನಾವು first ancient civilization in India ಅಂತ ಯಾವ್ದನ್ನು ಕರಿತೀವಿ?
ಹಾಂ sir. ಹ್ಞೂ
ಸಿಂಧು ಸರಸ್ವತಿ ಸಿವಿಲೈಸೇಷನ್.
ಸಿಂಧು ಸರಸ್ವತಿ ಸಿವಿಲೈಸೇಷನ್ ಅಂದರೆ ಇಲ್ಲಿಗೆ ಸಿಂಧು ನಾಗರಿಕತೆ ಪ್ರಾರಂಭವಾಗುತ್ತೆ ಸರ್.
ಸರಸ್ವತಿ ಸಿವಿಲೈಸೇಷನ್ನ ಎಸ್ ಸಿಂಧೂ ನಾಗರಿಕತೆ ಪ್ರಾರಂಭ ಆಗುತ್ತೆ. ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳು ಯಾವ್ಯಾವ ಇದಾವೆ? ಒಂದು ಮೆಹೆಂಜೋದಾರೋ,
ಮೊಹೆಂಜೋದಾರೋ,
ಅದೇ ರೀತಿಯಾಗಿ ಲೋಥಾಲ್.
ಲೋಥಾಲ್.
ಸೊ ಇಲ್ಲಿ ಮೆಹೆಂಜಾದಾರದ ಇಂಪಾರ್ಟೆನ್ಸ್ ಏನಂದ್ರೆ ಒಂದು ಓಪನ್ ಬಾತ್ ಇದೆ, ಅಂದ್ರೆ ಒಂದು
ಸಮುದ್ರ, ಇದು ಈಜುಕೊಳ.
ಈಜುಕೊಳ ಈಜುಕೊಳ ಇದೆ ಇಲ್ಲಿ ಮೆಹೆಂಜಾದಾರದಲ್ಲಿ.
ಹ್ಮ್
ಅದೇ ರೀತಿ ಲೋಥಾಲಲ್ಲಿ ಏನಕ್ಕೆ ಪ್ರಸಿದ್ಧಿ ಲೋಥಾಲ್ ಅಂದ್ರೆ ಒಂದು ಸೀ ಟ್ರೇಡ್ಗೆ, ಅಂದ್ರೆ ಒಂದು ಬಂದರು ಪ್ರದೇಶ ಅಂತ ಕರಿತೀವಿ ಅದು ಲೋಥಾಲ್.
ಸೀಟೆ
ಸೀ ಟ್ರೇಡ್ಗೆ, ಸಮುದ್ರ ವ್ಯಾಪಾರಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು ಯಾವುದು?
ಹ್ಮ್ ಹ್ಮ್
ಲೋಥಾಲ್.
ಲೋಥಾಲ್.
ಸೊ ಅದೇ ರೀತಿಯಾಗಿ ಒಂದು ಸಿಂಧು ಸರಸ್ವತಿ ನಾಗರಿಕತೆಯನ್ನು ಮತ್ತೊಂದು ಹೆಸರಿಂದ ಏನಂತ ಕರೀತಾರೆ? ಹರಪ್ಪ ನಾಗರಿಕತೆ ಅಂತ ಕರೀತಾರೆ.
ಹರಪ್ಪ ನಾಗರಿಕತೆ.
ಹರಪ್ಪ ನಾಗರಿಕತೆ ಅಂದ್ರೂ ಕೂಡ ಸಿಂಧು ಸರಸ್ವತಿ ನಾಗರಿಕತೆ.
ಇದು ಸರಸ್ವತಿ.
ಸೊ ಇದೆಲ್ಲ ಯಾವುದು ಯಾವ ಒಂದು ಪ್ರದೇಶಗಳಲ್ಲಿದೆ ಅಟ್ ಪ್ರೆಸೆಂಟ್? ಸಿಂಧು ಸ್ವಲ್ಪ ಪ್ರಮಾಣದಲ್ಲಿ ಪಾಕಿಸ್ತಾನ್, ಸೊ ಅದೇ ರೀತಿ ಪಂಜಾಬ್, ಸೊ ಅದೇ ರೀತಿ ರಾಜಸ್ಥಾನ್, ಈ ಒಂದು ಭಾಗಗಳಲ್ಲಿ ಈ ಸಿಂಧು ಸರಸ್ವತಿ ನಾಗರಿಕತೆ ಅನ್ನೋದು ಉಗಮ ಆಗಿದ್ದು.
ಹ್ಮ್ ಪಂಜಾಬ್
ಸಿಂಧು ನಾಗರಿಕತೆ ಅಂತ ಏನಕ್ಕೆ ಕರಿತೀವಿ ಅಂತಂದ್ರೆ ಸಿಂಧು ನದಿಯ ದಡದ ಮೇಲೆ ಒಂದು ಬರ್ತಂತ ಒಂದು ನಾಗರಿಕತೆ.
ಬರ್ತಕ್ಕಂಥ
ಅದೇ ರೀತಿ ancient civilization in the world ಅಂತ ಇದೆ, ಯಾವುದು? Egypt civilization.
Egypt.
Egypt civilization ಯಾವ ಒಂದು ನದಿಯ ದಡದ ಮೇಲೆ ಬಂತು, ಉಟ್ಕೊಳ್ತು?
ಹಾಂ, ನೈಲ್ ನದಿ.
ನೈಲ್ ನದಿ. ಸೊ ನೈಲ್ ನದಿಯ ಸಿಗ್ನಿಫಿಕೆನ್ಸ್ ಏನು? It is the world longest river.
World river, world longest river, world
So longest river Nile river. So ಇದು ಕೂಡ ಕ್ವಶನ್ಸ್ ಕ್ವಶನ್ ರೈಸ್ ಆಗ್ಬೋದು. ವರ್ಲ್ಡ್ ಲಾಂಗೆಸ್ಟ್ ರಿವರ್ ಯಾವುದು? Nile.
Nile.
Largest river,
Sir longest ಅಂದರೆ ಉದ್ದವಾದದ್ದು, ಲಾಂಗೆಸ್ಟ್ ಅಂದರೆ ಉದ್ದವಾದ, ಲಾರ್ಜೆಸ್ಟ್ ರಿವರು ಸರ್ ನಾವೇ ಹೇಳೋಣ, ಅವ್ರಿಗೆ ಕೊಡೋಣ ಸರ್, ಹೇಳೋಣ sir.
ಹಾ ಉದ್ದವಾದ ಉದ್ದ ಹೇಳೋಣ ಸರ್. So largest river Amazon ಅಂತ ಕರಿತೀವಿ, ಅಮೆರಿಕದಲ್ಲಿ ಬರುವಂತಹದ್ದು.
Largest ಅಮೆಜಾನ್, ಅಮೆಜಾನ್.
ಸೊ ಅದೇ ರೀತಿ ಈ ಕ್ವಶನ್ ಕೊಡೋಣ ಸರ್, ಲಾರ್ಜೆಸ್ಟ್ ಫಾರೆಸ್ಟ್ ಯಾವುದು?
ಹಾಂ ಸರ್, ಲಾರ್ಜೆಸ್ಟ್ ಫಾರೆಸ್ಟ್ ಅದು ಅವರಿಗೆ ಇಲ್ಲೇ ನೋಡ್ರೆ ಗೊತ್ತಾಗುತ್ತೆ ಸರ್.
ಫಾರೆಸ್ಟ್, ಎಸ್, ಫಾರೆಸ್ಟ್ ಯಾವ್ದಂತ ಮರಿದೆ ಕಾಮೆಂಟ್ ಮೂಲಕ ತಿಳಿಸಿ, ಮಿಸ್ ಅತ್ಯಂತ ಉದ್ದವಾದ ನದಿ ಲೈಫ್
ಲಾರ್ಜೆಸ್ಟ್ ಫಾರೆಸ್ಟ್, ಜಗತ್ತಿನ ಅತ್ಯಂತ ಉದ್ದವಾದ ನದಿ ನೈಲ್. ಅದೇ ರೀತಿಯಾಗಿ ದೊಡ್ಡದಾಗಿರ್ತಕ್ಕಂಥ ನದಿ ಅಮೆಜಾನ್.
ನದಿ ಅಮೆಜಾನ್. ಕನ್ಫ್ಯೂಷನ್ ಇರಬಾರ್ದು.
ಸರ್ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ ಏನಂದ್ರೆ ಸರ್, ಲಾಂಗೆಸ್ಟ್ ಮತ್ತು ಲಾರ್ಜೆಸ್ಟ್ ಇದೇ ಕನ್ಫ್ಯೂಷನ್ ಆಗುತ್ತೆ ಸರ್.
ಮತ್ತು ಲಾರ್ಜೆಸ್ಟ್, ಎಸ್ ಸರ್. ಸೊ ಉದ್ದ, ಸೊ ಆರೋ ಮಾರ್ಕ್ ಹಾಕ್ಬಿಡಿ ಸರ್, ಸಿಂಬಲ್ ಉದ್ದವಾದ,
ಲಾಂಗೆಸ್ಟ್ ಅಂದ್ರೆ ಅರ್ಥ ಈ ರೀತಿ ಬರ್ತದೆ, ಲಾಂಗೆಸ್ಟ್ ಉದ್ದವಾದ, ಲಾರ್ಜೆಸ್ಟ್ ದಪ್ಪವಾದ, ಅಗಲವಾದ,
ಅಗಲವಾದ ಅಥವಾ ವಿಸ್ತಾರವಾದ ಅಂತ ಯಾವುದು ಅಂತ. ಮತ್ತೆ ಇನ್ನೊಂದು ಬರುತ್ತೆ ಡೀಪೆಸ್ಟ್ ಅಂದ್ರೆ ಆಳವಾದ, ಡೀಪೆಸ್ಟ್ ಮೀನ್ಸ್ ಆಳವಾದ.
ಹ್ಮ್ ಡೀಪೆಸ್ಟ್ ಓಸಿಯನ್ ಆಳವಾದ, ಆಳವಾದ.
ಸೊ ಇವು ಕನ್ಫ್ಯೂಷನ್ ಇರ್ಬೋದು, ಲಾಂಗೆಸ್ಟ್, ಲಾರ್ಜೆಸ್ಟ್, ಡೀಪೆಸ್ಟ್, ಲೈಕ್ ಈ ತರ ಕೆಲವೊಂದು terms.
ಹ್ಮ್ ಸರ್ ಸ್ವಲ್ಪ ಕ್ವಶನ್ ಕೊಡೋಣ sir.
Yes sir,
Deepest ocean in the world, deepest ocean in the world question ಕೊಡೋಣ sir.
yes, ocean in the world. Yes sir.
Deepest ocean in the world.
ಮತ್ತೊಂದು important question.
Hmm
So in the southern mo southern India which ocean we see?
ಹಾಂ ಓಕೆ ಸರ್.
ಅಂದರೆ ಭಾರತದ ದಕ್ಷಿಣ ಭಾಗದಲ್ಲಿ ಯಾವ ಒಂದು ಓಷನ್ ಬರುತ್ತೆ ಅಂತ.
ಹ್ಞೂ ಸರ್, ಸಮುದ್ರಕ್ಕೆ ಹೋಗಿದ್ವಿ, ಅಲ್ಲಿ ಒಬ್ಬ ಬ್ಲೂ ವಾಟರ್ ಫಾಲ್ಸ್ ಅಂತ ತೆಗಿತಾನೆ ಸರ್.
ಸೊ ಆಲ್ಮೋಸ್ಟ್ ಗೊತ್ತಿರುತ್ತೆ. ಎಸ್ ಸರ್,
ಒಂದು ನೀತಿಯನ್ನು, ಕಾಯ್ದೆಯನ್ನು ಜಾರಿಗೆ ತರ್ತಾನೆ.
Yes yes Alphonse Francisco de Almeida ಅಂತ. ಓಕೆ, ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ ಅನ್ನೋನು ಪೋರ್ಚುಗೀಸ್ ಅಧಿಕಾರಿ.
ಅಲ್ಮೇಡ
ಬ್ಲೂ ವಾಟರ್ ಪಾಲಿಸಿ ಏನಕ್ಕೆ ತರ್ತಾನೆ? ಬ್ಲೂ ಏನು ಬ್ಲೂ ವಾಟರ್ ವಾಟರ್ ಪಾಲಿಸಿ ಅಂತಂದ್ರೆ ಸಮುದ್ರದ ಮೇಲೆ ಹಿಡಿತವನ್ನು ಸಾಧಿಸೋದು.
ಬ್ಲೂ ವಾಟರ್ ಪಾಲಿಸಿ ಏನ್ ಸರ್ ಇದ್ರ?
ಅಂದ್ರೆ ಒಂದು ಸಿ ಟ್ರೇಡ್ ಮೇಲೆ, ಹಾ ಸಮುದ್ರದ ಒಂದು ವ್ಯಾಪಾರ ಇರುತ್ತಲ್ವಾ, ಅಂದ್ರೆ ಯಾವುದೇ ಒಂದು ದೇಶದಿಂದ ಸರಕುಗಳು ಯಾವ ಮುಖಾಂತರ ಬರುತ್ತೆ?
ಹಾ, ಸಿ ಟ್ರೇಡ್.
ಸಮುದ್ರದ ಮುಖಾಂತರ. ಸೊ ಅದರ ಮೇಲೆ ಹಿಡಿತ ಸಾಧಿಸಿದ್ರೆ ನಾವು ಕಂಟ್ರೋಲಿಗೆ ತಗೋಬಹುದು ಭಾರತವನ್ನ ಅಂತ ಬ್ಲೂ ವಾಟರ್ ಪಾಲಿಸಿಯನ್ನ ತರ್ತಾನೆ.
ಹಾಂ ಸರ್,
ಯಾರು? ಫ್ರಾನ್ಸಿಸ್ಕಿ ಡಿ ಅಲ್ಮೆಡಾ.
ಅಲ್ಮೇಡ.
ಸೊ ಅದೇ ರೀತಿ ಇನ್ನೊಬ್ಬ important person
Vasco da Gama
so Vasco da Gama, ಭಾರತಕ್ಕೆ ಸಿ ರೂಟ್ ಅನ್ನ ಕಂಡುಹಿಡಿದಂತಹ ವ್ಯಕ್ತಿ.
ಕಂಡುಹಿಡಿದಂಥ ವ್ಯಕ್ತಿ. ಸೊ
ಎಷ್ಟರಲ್ಲಿ? ಸಾವಿರದ ನಾನ್ನೂರ ತೊಂಬತ್ತೆಂಟು
ನಾನ್ನೂರ ತೊಂಬತ್ತೆಂಟು.
ತೊಂಬತ್ತೆಂಟು
ಮೊದಲು ಬಂದಿದ್ದು ಕಲ್ಲಿಕೋಟೆ, ಕ್ಯಾಲಿಕೋಟೆ.
ಕ್ಯಾಲಿಕಟ್, ಕಲ್ಲಿಕೋಟೆ ಎರಡು ಕೂಡ ಕರೀತಾರೆ.
ನಾವು ಚಿಕ್ಕವರಿದ್ದಾಗ ವಾಸ್ಕೋಡಿ ಗಾಮ ಭಾರತಕ್ಕೆ ಬಂದು ಮೊದಲ ಕಾಲಿಟ್ಟ ನಂತರ ಏನು ಮಾಡ್ದ ಅಂತ ಹೇಳ್ತಿದ್ದೆ ಸರ್, ಜೋಕ್ ಇತ್ತು.
ಕ್ಯಾ ಕೇರಳ. ಎಸ್ ಎಸ್
ಬಾ ವಾಸ್ಕೋಡಿಗಾಮ ಭಾರತಕ್ಕೆ ಬಂದ ನಂತರ ಮೊದಲನೇ ಕಾಲಿಟ್ಟ ನಂತರ ಏನ್ ಮಾಡಿದ? ನಾವೆಲ್ಲ ಹೇಳ್ತಿದ್ವಿ ಎರಡನೇ ಕಾಲಿಟ್ಟ ಅಂತ, ಬಲಗಾಲಿಟ್ಟು ಎಡಗಾಲಿಟ್ಟು, ಆ ರೀತಿ ಎಲ್ಲ ಕ್ವಶನ್ ಕೇಳಲ್ಲಪ್ಪ
ಎಸ್ ಸರಿ. ಸೊ ಇಲ್ಲಿ ಫಸ್ಟ್ ಬಂದಿದ್ದು ಯಾರು?
ವಾಸ್ಕೋ ಸರ್.
ಪೋರ್ಚುಗೀಸರು.
ಹ್ಮ್
ಮತ್ತೆ ಯಾವ ಯಾವ ಪ್ರದೇಶಕ್ಕೆ ಬಂದು ಅಂತಂದ್ರೆ ಕ್ಯಾಲಿಕಟ್, ಕೇರಳ. ಸೊ ವಾಸ್ಕೋಡಿಗಾಮ ಭಾರತಕ್ಕೆ ಸಿ ರೂಟ್ ಅನ್ನ ಕಂಡುಹಿಡಿದಿದ್ದು.
ಹ್ಮ್ ಅಲ್ಮೇಡು ಬ್ಲೂ ವಾಟರ್ ಫಾಲ್ಸ್.
ಸೊ ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ ಅದ್ರ ಬಗ್ಗೆ ಮಾತಾಡಿದ್ವಿ. ಆಲ್ಫೆನ್ಸೋ ಡಿ ಅಲ್ಬುಕರ್ಕ್ ಅಂತ ಒಬ್ಬ ಬರ್ತಾನೆ, ಅವನು ಕೂಡ ಇಂಪಾರ್ಟೆಂಟ್ ಪೋರ್ಚುಗೀಸ್ ಅಧಿಕಾರಿ.
ಹಾಂ ಸರ್,
ಅವನೇನ್ ಮಾಡ್ತಾನೆ ಅಂದ್ರೆ ಗೋವಾವನ್ನು ವಶಪಡಿಸ್ಕೊಂತಾನೆ.
ಹಾಂ ಸರ್.
ಯಾರಿಂದ? ಬಿಜಾಪುರದ ಆದಿಲ್ ಶಾಹಿಂದ.
ಆದಿಲ್ ಶಾಹಿಯಿಂದ
ಎಷ್ಟರಲ್ಲಿ? ಸಾವಿರದ ಐನೂರ ಹತ್ತು ಐನೂರ ಹತ್ತರಲ್ಲಿ ಗೋವಾವನ್ನು ವಶಪಡಿಸ್ಕೊಂತಾನೆ ಆದಿಲ್ ಶಾಹಿ ಗೋವಾವನ್ನು ವಶಪಡಿಸ್ ವಶಪಡಿಸ್ಕೊಂತಾರೆ.
ಸಾವಿರದ ಐನೂರ ಹತ್ತು ಬಿಜಾಪುರವನ್ನು ವಶಪಡಿಸ ಬಿಜಾಪುರದ ಆದಿಲ್ ಶಾಹಿಗಳಿಂದ ಗೋವಾವನ್ನು ಪೋರ್ಚುಗೀಸರು ವಶಪಡಿಸಿಕೊಳ್ಳುತ್ತಾರೆ.
ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಸರ್, ಇನ್ನೊಂದು ಸ್ವಲ್ಪ ಹೇಳೋಣ ಸರ್.
Yes sir, yes
ಪೋರ್ಚುಗೀಸರು ಬಂದಿದ್ದೇವೆ, so ಇವ್ರಿಗೊಂದು ಟ್ರಿಕ್ಸ್ ಹೇಳೋಣ ಸರ್.
yes
first ಯಾರು ಬಂದರು, ಯಾರು ಹೋದ್ರು ಅನ್ನೋದ್ರ ಬಗ್ಗೆ ಹೇಳೋಣ ಸರ್.
yes yes ಸೊ ಫಸ್ಟ್ ಭಾರತಕ್ಕೆ ಬಂದವರು ಅಬ್ವಿಯಸ್ಲಿ ಪೋರ್ಚುಗೀಸ್.
first ಬಂದವರು ಯಾರು ಸರ್ ಭಾರತ? ಪೋರ್ಚುಗೀಸ್. ನೆಕ್ಸ್ಟ್ ಬಂದು ಹಾಂ ಸರ್, ಸಾವಿರದ ನಾನ್ನೂರ ತೊಂಬತ್ತೆಂಟು
ಎಷ್ಟರಲ್ಲಿ? ಸಾವಿರದ ನಾನ್ನೂರ ತೊಂಬತ್ತೆಂಟು ನಾನ್ನೂರ ತೊಂಬತ್ತ ಎಂಟು. ಸೊ ಅದೇ ರೀತಿ ನೆಕ್ಸ್ಟ್ ಭಾರತಕ್ಕೆ ಬಂದವರು ಬ್ರಿಟಿಷರ್ಸ್.
ಬ್ರಿಟಿಷ್.
ಬ್ರಿಟಿಷರ್ಸ್ ಬರ್ತಾರೆ, ಬಟ್ ಅವ್ರೇನ್ ಮಾಡ್ತಾರೆ, ಅಧಿಕಾರಕ್ಕೇನು ಹೋಗಲ್ಲ, ಕೇವಲ ಬಂದಿರ್ತಾರೆ.
ಹ್ಞೂ ಹ್ಞೂ
ಎಷ್ಟರಲ್ಲಿ? ಸಾವಿರದ ಆರುನೂರು ಆರುನೂರು sixteen hundred.
ಸಾವಿರದ ಆರುನೂರು. ಹ್ಞೂ
Next Dutch
Dutch
Dutch sixteen nought two sixteen nought two. So ಅದೇ ರೀತಿ last French
French
sixteen sixty four sixty four.
sixteen sixty four.
So ಈ ರೀತಿ.
So question ಕೇಳಿದ್ದಾರೆ sir.
Yes sir. So first ಭಾರತಕ್ಕೆ ಬಂದವರು ಪೋರ್ಚುಗೀಸ್.
ಪೋರ್ಚುಗೀಸ್
ಸೊ ಲಾಸ್ಟ್ ಭಾರತದಿಂದ ಹೋದವರು ಎಸ್ ಯಾರು?
ಪೋರ್ಚುಗೀಸ್
ಪೋರ್ಚುಗೀಸ್. ಎಷ್ಟರಲ್ಲಿ? ಸಾವಿರದ ಆರುನೂರ ಸಾರಿ ಒಂಬೈನೂರ ಅರವತ್ತೊಂದರಲ್ಲಿ. ಎಷ್ಟು? ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸ್ ಅವರು ಭಾರತವನ್ನು ಇವತ್ತೊಂದು
ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅಂದರೆ ಗೋವಾವನ್ನು ಬಿಡ್ತಾರೆ ಸರ್.
ಎಸ್ ಎಸ್ ಸ್ವತಂತ್ರ ಆಗಿದ್ದು, liberated Goa from Portuguese.
ಗೋವಾ ಸ್ವತಂತ್ರವಾಗಿದ್ದು liberated. ಹ್ಞೂ
ವೆನ್ ಅಂತ ಡ್ಯಾಶ್ ಕೊಡ್ಬೋದು.
ಹಾಂ ಸರ್, ಅದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ಹೇಳೋಣ ಸರ್ ಇವ್ರಿಗೆ.
ಸೊ ಎಸ್
ಇಂಡಿಯಾ ಆಗಿದ್ದು ಹಾಂ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್
ಎಸ್ ಹದಿನ ಹದಿನೈದು ಹದಿನೈದು
ಆಗಸ್ಟ್ ಹದಿನೈದು. ಅದೇ ರೀತಿ ಪಾಕಿಸ್ತಾನ ಸೇಮ್ ಆಗ್ತದೆ, ಆಗಸ್ಟ್ ಹದಿನಾಲ್ಕು, ಆಗಸ್ಟ್ ಹದಿನಾಲ್ಕು.
ಒಂದು ಡೇ ಬಿಫೋರ್. ಎಸ್ ಹದಿನಾಲ್ಕು.
ಇಲ್ಲಿ ನಮ್ಮ ಇಂಡಿಯಾ ಒಳಗ ಮ ಇದು ಮಹಾತ್ಮ ಗಾಂಧಿ ಇರ್ತಾರೆ ಸರ್.
ಎಸ್ ಮಹಮ್ಮದ್ ಅಲಿ ಜಿನ್ನಾ ಜಿನ್ನಾ
ಇಲ್ಲಿ ಯಾರು ಇರ್ತಾರ್ರಿ? ಮೊಹಮ್ಮದ್ ಅಲಿ ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನಾ. ಇಂಡಿಯಾ ಒಳಗ ಕರೆನ್ಸಿ ಮೇಲೆ ಮಹಾತ್ಮ ಗಾಂಧೀಜಿ ಫೋಟೋ ಇದ್ರೆ, ಪಾಕಿಸ್ತಾನದ ಕರೆನ್ಸಿ ಮೇಲೆ ಮೊಹಮ್ಮದ್ ಅಲಿ ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನಾ.
ಎಸ್ ಜಿನ್ನಾ ಜಿನ್ನಾ.
ಅದೇ ರೀತಿಯಾಗಿ ಮಹಾತ್ಮ ಗಾಂಧೀಜಿ ಅವ್ರ ಬಗ್ಗೆ ತಿಳ್ಕೊಬೇಕು ಸ್ವಲ್ಪ.
ಸ್ವಲ್ಪ
ಮಹಾತ್ಮ ಗಾಂಧೀಜಿ ಅವರ ಟೈಮ್ ಲೈನ್ಸ್ ಹೋಗಿ ಬಂದ್ಬಿಡೋಣ ಸರ್.
ಎಸ್
ಮಹಾತ್ಮ ಗಾಂಧೀಜಿ ಅವರು ಮೊದಲ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ.
ಫಸ್ಟ್ ಗಾಂಧಿ
ಇವರು ಹುಟ್ಟಿದ್ದು
ಗುಜರಾತ್ನ ಪೋರಬಂದರ್ ಪೋರಬಂದರ್ ಎಷ್ಟರಲ್ಲಿ?
ಗುಜರಾತ್ನ ಪೋರಬಂದರ. ಎಷ್ಟರಲ್ಲಿ ಕೇಳ್ಬೋದು?
ಅಕ್ಟೋಬರ್ ಎರಡು ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅರವತ್ತೊಂಬತ್ತು ಎಸ್ ಸೊ ಅದೇ ರೀತಿ ಇವ್ರಿಗೆ ಇದ್ದಂಥ ಸಬ್ ನೇಮ್ಸ್ ಬಾಪ್ ಬಾಪೂಜಿ
ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ಸಾಕಷ್ಟು ಬಾರಿ ಕ್ವಶನ್ ಕೇಳಿದ್ದಾರೆ ಸರ್. ಸಬ್ ನೇಮ್ ಬಾಪು, ಬಾಪೂಜಿ, ಬಾಪೂಜಿ ಅಂತ ಕರಿತೀವಿ.
ಬಾಪೂಜಿ ಅದೇ ರೀತಿ ರಾಷ್ಟ್ರಪಿತ ಅಂದರೆ father of the nation.
ರಾಷ್ಟ್ರಪಿತ, father of nation. Next ಇವ್ರು ಹೇಳಿರ್ತಕ್ಕಂಥ best slogan do or die, do or die.
So die yeah die
ಇವ್ರು ಬರೆದಿರ್ತಕ್ಕಂಥ ಬುಕ್ಕು ಕೇಳ್ಬೋದು sir.
yes my experiments with truth experiment with truth ನನ್ನ ಸತ್ಯಾನ್ವೇಷಣೆಗಳು.
Hmm my experiment with truth. Hmm next ಇವರು ಸ್ಟಾರ್ಟ್ ಮಾಡಿರ್ತಕ್ಕಂಥ ಆಶ್ರಮ
so ಯಾವುದು?
ಸಾಬರ್ಮತಿ, ಸಬರ್ಮತಿ ಆಶ್ರಮ, ಸಬ್ ಆಶ್ರಮ ಅಂತೀವಿ.
ಸಬ್ ಸಬರಾಮತಿ ಸಬರಾಮತಿಯ ದಡದ ಮೇಲಿದೆ. ಸೊ ಸಬರಾಮತಿ ಆಶ್ರಮ ಇದು.
ಇವರು ಸ್ಟಾರ್ಟ್ ಮಾಡಿರ್ತಕ್ಕಂಥ ದಂಡಿ ಸತ್ಯಾಗ್ರಹ sir, salt.
yeah Dandi Civil disobedient movement, ಕಾನೂನು ಭಂಗ ಚಳುವಳಿ ನಡೆಯುತ್ತಲ್ವ, ಆ ಟೈಮಲ್ಲಿ ದಂಡಿ ಮಾರ್ಚ್ ನಡೆಯುತ್ತೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ.
ಹಾಂ ಹ್ಞೂ ಹಾಂ ಸರ್.
ಸೊ ಇದರಲ್ಲಿ ಸಾಕಷ್ಟು ಏನು ಒಂದು ದಂಡಿ ಸಬರಮತಿ ಆಶ್ರಮದಿಂದ ದಂಡಿವರೆಗೆ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ.
ಹ್ಞೂ ನೆಕ್ಸ್ಟ್ ಚಂಪಾರಣ್ಯದ ಬಗ್ಗೆ ಕ್ವಶನ್ ಕೇಳಿದಾರೆ.
ಸೊ ಚಂಪಾರಣ್ಯ ನೈನ್ಟೀನ್ ಸೆವೆಂಟೀನ್, ಅದು ಕೂಡ ಫಸ್ಟ್ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂಥದ್ದು.
ಹ್ಞೂ ನೈನ್ಟೀನ್ ಸೆವೆಂಟೀನ್ ನೈನ್ಟೀನ್ ಸೆವೆಂಟಿಯಲ್ಲಿ ಫಸ್ಟ್ ಗಾಂಧೀಜಿ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕ ಚಂಪಾರಣ್ಯ ಚಳವಳಿ.
ಚಂಪಾರಣ್ಯ ನೇತೃತ್ವದಲ್ಲಿ ನಡೆದಂಥ ಚಂಪಾರಣ್ಯ ಸತ್ಯಾಗ್ರಹ.
ಹ್ಞೂ
ಸೊ ಅದೇ ರೀತಿ ಭಾರತದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಮೂರು ಮೇಜರ್ ಫ್ರೀಡಮ್ ಸ್ಟ್ರಗಲ್ಗೋಸ್ಕರ ನಡೆದ್ವು.
ಹಾಂ ಸರ್.
ಒಂದು ಅಸಹಕಾರ ಚಳುವಳಿ, ಅಂದರೆ non cooperation movement movement ಅದೇ ರೀತಿ civil disobedient movement, ಕಾನೂನು ಭಂಗ ಚಳುವಳಿ.
ಅಸಹಕಾರ, non cooperation movement sir. ಇದು civil disobedient movement, ಕಾನೂನು ಭಂಗ ಚಳವಳಿ,
Last one quit India movement, Bharat ಬಿಟ್ಟು ತೊಲಗಿ ಚಳುವಳಿ.
quit India movement ತೊಲಗಿ.
ಸೊ ಈ ಮೂರೂ ಕೂಡ
ಹ್ಮ್ ಸರ್, ಇದು ಅಸಹಕಾರ ಚಳವಳಿ ಯಾವಾಗ ನಡೀತಂತ ನಾವು ಹೇಳೋಣ ಸರ್, ಕ್ವಶನ್ ಕೊಡೋಣ.
ಮೂರನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ಬಿಡೋಣ ಸರ್.
ಅಸಹಕಾರ ಚಳವಳಿ, ಕಾನೂನು ಭಂಗ ಚಳವಳಿ, ಕ್ವಿಟ್ ಇಂಡಿಯನ್ ಮೂವ್ಮೆಂಟ್.
ಸರ್ ಯಾವಾಗ ನಡೀತು ಇಂಡಿಯಾ ಚಳವಳಿ?
ಹ್ಮ್
ಸೊ ಮೂರು ಕೂಡ ಇಂಪಾರ್ಟೆಂಟ್, ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತಹ ಚಳವಳಿಗಳು.
ಚಳವಳಿ.
ಸೊ ಎಷ್ಟರಲ್ಲಿ ನಡೆದವು ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಹ್ಮ್ ಸರ್, ಎಲ್ಲಿಂದ ಎಲ್ಲಿಗೆ ಹೋದ್ವಿ ಸರ್ ನಾವು?
ಎಸ್ ಸರ್. ಸೊ ಒಂದು ಸಿವಿಲೈಸೇಷನ್ ಇಂದ ಹಿಡಿದು ಫ್ರೀಡಮ್ ಸ್ಟ್ರಗಲ್ ವರೆಗೂ ಬಂದ್ಬಿಟ್ವಿ. ಹ್ಮ್ ಎಸ್
ಅಲ್ಲಿಂದ ಸರ್ಚ್ ಮಾಡಿ ಇಲ್ಲಿಗೆ ಬಂದ್ವಿ. ನೆಕ್ಸ್ಟ್ ಅದೇ ರೀತಿಯಾಗಿ ನಾವು ಫಸ್ಟ್ ನೋಡ್ತಕ್ಕಂಥದ್ದು ಸಿಂಧು ನಾಗರಿಕತೆ.
ಎಸ್
ಸಿಂಧು ನಾಗರಿಕತೆಯಲ್ಲಿ ಬರ್ತಕ್ಕಂಥ ಮೊಹೆಂಜೋದಾರವನ್ನ ಯಾರು ಕಂಡುಹಿಡಿದ್ರು ಅಂತ ಕ್ವಶನ್ ಕೇಳೋಣ ಸರ್.
ದಾರು ಮತ್ತೆ ಲೋ. ಎಸ್ ಸರ್, ಮೆಹೆಂಜಾದಾರೋ ಸಿಟಿಯನ್ನ Mohenjodaro city Mohenjodaro city.
ಹ್ಮ್ ಮೊಹೆಂಜೋದಾರವನ್ನ who discovered Mohenjodaro city? Who discovered Mohenjodaro city? ಸಾಕು ಸರ್, ಮೊಹೆಂಜೋದಾರ ಕೇಳೋಣ.
Yes So next question.
Sir ಒಂದು ಸೆಕೆಂಡ್ ಸರ್, ನಾನು ಸ್ವಲ್ಪ ಸ್ಕ್ರೀನ್ ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಹಾಂ sir,
Okay,
okay sir, start ಮಾಡೋಣ. Okay,
yes. So question number fifth, the A T P Cup is associated with which sports?
ಅಂದರೆ ಏನು ಸರ್ ಇದು question ಗುರ್ತಾಗ್ತಾ ಇಲ್ಲ.
So yes sir, ಇಲ್ಲಿ ಕಪ್ ಬಗ್ಗೆ ಕೊಟ್ಟಿದ್ದಾರೆ. ಯಾವುದು? A T P A T P cup
A T adeno tri phosphate ಅನಿಸ್ತಾ ಇದೆ ಸರ್, ಸೈನ್ಸ್ ಸಿಂಕ್ ಆಗ್ತಿದೆ ನನಗೆ.
sign sign sync ಆಗ್ತಿದೆ, ಬಟ್ ಇಲ್ಲಿ ಬಟ್ ಇಲ್ಲಿ ಬೇರೆ ಅರ್ಥ ಬರುತ್ತೆ.
ಅಡಿನೋ ಟ್ರೈ ಫಾಸ್ಫೇಟ್ ಕಪ್,
ಸೊ ಕಪ್ ಇದು.
ಈ ಸಲ ಕಪ್ ನಮ್ದೇ ಸರ್, ಆರ್ ಸಿ ಬಿ ಇದು.
ಸೊ
ಇವತ್ತಿನ ಸ್ಟೇಟಸ್ ನೋಡ್ತಾ ಇದೆ ಸರ್, ನಮ್ಮ ಪುನೀತನ್ ಅವ್ರು ಹೇಳಿದಾರಲ್ಲ ಸರ್ ಕಪ್ ಬಗ್ಗೆ.
ಈ ಸಲ ಕಪ್ ನಮ್ದು. Yes sir. ಸೊ ಇವತ್ತು ಅವರ ಒಂದು ಜನ್ಮದಿನ ಅದೇ.
ಜನ್ಮದಿನ ಸಾವಿರ ಸಲ ಸೋತ್ರು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋದು ಬಿಡಲ್ಲ ಸರ್.
ಎಸ್ ಎಸ್ ನಿಜ. So the A T P Cup is associated associated ಅಂತಂದ್ರೆ ಯಾವ್ದ್ರ ಜೊತೆಗೆ ಅಂತ, ಯಾವ್ದ್ರ ಜೊತೆಗೆ, ವಿತ್ which sports, ಯಾವ್ದ್ರ ಜೊತೆಗೆ ಹಂಚ್ಕೊಂಡಿದೆ ಅಥವಾ ಯಾವ್ದು ಸಂಬಂಧಿಸಿದಂತಹ ಒಂದು ಕಪ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? Tennis, volleyball, basketball, cricket.
Volleyball, basketball, Cricket,
Obviously tennis is the right answer.
ಟೆನ್ನಿಸ್ಗೆ ಸಂಬಂಧಪಟ್ಟಿದೆ ಸರ್.
Yes, ಟೆನ್ನಿಸ್ಗೆ ಸಂಬಂಧಪಟ್ಟಂತಹ.
ಯಾವುದು? ಟೆನ್ನಿಸ್ ಸಂಬಂಧ ಸರ್. ಒಂದ್ಸಲ ಸರ್ ಸ್ಪೋರ್ಟ್ಸಿಗೆ ಬಂದಿದ್ದೀವಿ, ಸ್ಪೋರ್ಟ್ಸ್ನ ಮ್ಯಾಕ್ಸಿಮಮ್ ಕವರ್ ಮಾಡಿಬಿಡೋಣ ಸರ್.
Yes yes
ನಮ್ಮ ವಿಡಿಯೋದಲ್ಲಿ ಸ್ಪೋರ್ಟ್ಸ್ ನೋಡಿದ್ರೆ ನೆಕ್ಸ್ಟ್ ಯಾರ್ದು ಕೂಡ ಅವ್ರಿಗೆ ಸ್ಪೋರ್ಟ್ಸ್ ಮಿಸ್ ಆಗಿರಬಾರ್ದು.
yes
sports ಅಂತ ಬಂದಾಗ ಸೊ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯಾವ ಕಪ್ ಕೊಡ್ತಾರೆ ಅಂತ ಕೇಳ್ತಾರೆ sir.
yes so
Arjuna award ಆಗಿರ್ತದೆ.
awards, Arjun award award ಅದೇ ರೀತಿ ದ್ರೋಣಾಚಾರ್ಯ ಅವಾರ್ಡ್
Arjuna award ಪ್ರಮುಖವಾಗಿರ್ತಕ್ಕಂಥದ್ದು. ದ್ರೋಣಾಚಾರ್ಯ ಅವಾರ್ಡನ್ನು ಕೋಚಿಗೆ ಕೊಡ್ತಾರೆ.
ಕೋಚಿಗೆ ಕೊಡುವಂಥದ್ದು
ದ್ರೋಣಾಚಾರ್ಯ ಅವಾರ್ಡನ್ನು ಕೋಚ್ಗೆ ಪ್ರಮುಖವಾಗಿ ಕೊಡ್ತಕ್ಕಂಥದ್ದು ಕೋಚು.
ಕೋಚ್.
ನೆಕ್ಸ್ಟ್ ಅದೇ ರೀತಿಯಾಗಿ ಈ ಸ್ಪೋರ್ಟ್ಸ್ ಅಂತಕ್ಕಂಥಕ್ಕೆ ಒಂದು ಸ್ಪೋರ್ಟ್ಸ್ ಡೇ ಸೆಲೆಬ್ರೇಷನ್ ಮಾಡ್ತೀವಿ ಸರ್.
Yes sir.
Sports day ಅನ್ನ ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನದ ನಿಮಿತ್ತವಾಗಿ.
ಚಂದ್ ಜನ್ಮದಿನ.
ಹಾ ಚಂದ್ ಹಾ ಹೇಳಿ ಸರ್, ನಾನು ಸ್ವಲ್ಪ ಹೇಳಿ ಸರ್, ಅಂದ್ರೆ ನೆನಪುಳಿಯುತ್ತೆ.
ಮೇಜರ್ ಧ್ಯಾನ್ ಚಂದ್ ಯಾರು ಅಂತ ಸ್ವಲ್ಪ ಹೇಳ್ಬೋಣ. ಸೊ is yes sir, is the famous hockey player. So ಭಾರತದ ಹಾಕಿ ಪ್ಲೇಯರ್.
Major Dhyan Chand ಅವರು ಹಾಕಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು.
ಎಸ್
ಇವರಿಗೆ ವಿಜಾರ್ಡ್ ಆಫ್ ಹಾಕಿ ಅಂತಾರೆ ಸರ್, ಹಾಕಿ ಆಟದ ಮಾಂತ್ರಿಕ ಅಂತಾರೆ.
ಎಸ್ ಅತಿ ಹೆಚ್ಚು ಅತಿ ಹೆಚ್ಚು ಏನು ಒಂದು ಗೋಲ್ಗಳನ್ನು ಬಾರಿಸಿದಂತಹ ವ್ಯಕ್ತಿ ಯಾರಲ್ಲಿ, ನಮ್ಮ ಭಾರತದ ಪರವಾಗಿ ಹಾಕಿಯಲ್ಲಿ.
ಹ್ಮ್
ಸೊ ಅದಕ್ಕೋಸ್ಕರ ಅವ್ರ ಜನ್ಮದಿನವನ್ನು ನಾವೇನಂತ ಹೇಳ್ತೀವಿ?
ಸ್ಪೋರ್ಟ್ಸ್ ಡೇ ಅವರಿಗೆ ಕ್ವಶನ್ ಕೊಡೋಣ sir, ಇದು Sports day ಯಾವಾಗ?
ಸ್ಪೋರ್ಟ್ಸ್ ಡೇ ಅಂತ ಆಚರಣೆ ಮಾಡ್ತೀವಿ. Yes sir. ಯಾವ ಆಚರಣೆ ಮಾಡ್ತಾರೆ sports day, Indian sports day ಯಾವಾಗ ಆಚರಣೆ ಮಾಡ್ತೀವಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಹಾ
ಅದೇ ರೀತಿ ಏನು ಒಂದು ಇವರ ಹೆಸರಲ್ಲೇ ಒಂದು ಅವಾರ್ಡ್ ಇದೆ ಸರ್.
ಹಾ ಸರ್,
ಸೊ ಅದು ಕೂಡ ಒಂದು ಮೊದಲು ಬೇರೆ ತರ ಕರಿತಾ ಇದ್ರು, ಈಗ ಇವರ ಹೆಸರಿಂದ ಕರೀತಿದ್ದಾರೆ.
ಕೆ ಹಾ ಸರ್. ಮೊದಲು ರಾಜೀವ್ ಗಾಂಧಿ ಖೇಲ್ ರತ್ನ ಅವಾರ್ಡ್ ಅಂತ ಕರಿತಿದ್ರು, ಇವಾಗ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಅಂತ ಕರಿತಾ ಇದ್ದೀವಿ.
ಎಸ್, ಅವಾರ್ಡ್ ಈಗ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಅಂತ ಕರೀತಾರೆ. ಸೊ ಅದೇ ರೀತಿಯಾಗಿ ಇನ್ನೊಂದು ಅವಾರ್ಡ್ ಇದೆ, ಮೇಜರ್ ಧ್ಯಾನ್ ಚಂದ್ ಅವಾರ್ಡ್ ಅಂತ.
Major Dhyan Chand award.
Major Dhyan Chand Khel Ratna award ಬೇರೆ, ಮೇಜರ್ ಧ್ಯಾನ್ ಚಂದ್ ಅವಾರ್ಡ್ ಬೇರೆ.
ಹಾ ಧ್ಯಾನ್ ಚಂದ್ ಅವಾರ್ಡ್ ಬೇರೆ.
ಸೊ ಎರಡು ಅವಾರ್ಡ್ಗಳು ಬರ್ತವೆ ಇಲ್ಲಿ.
ಹಾಂ ಸರ್,
ಸೊ ಅರ್ಜುನ್ ಅವಾರ್ಡ್ ಅನ್ನೋದು ಬರೋದು ಔಟ್ಸ್ಟ್ಯಾಂಡಿಂಗ್ ಸ್ಪೋರ್ಟ್ಸ್ ಪರ್ಸನ್ಗೆ, ದ್ರೋಣಾಚಾರ್ಯ ಅವಾರ್ಡ್ ಕೋಚ್ಗೆ.
ಹ್ಞೂ ಹ್ಞೂ ಕೋಚ್.
ಅದೇ ರೀತಿ Major Dhyan Chand Khel Ratna award life time sports ಪರ್ಸನ್ಗೆ ಕೊಡುವಂತಹ ಅವಾರ್ಡ್ ಆಗಿರುತ್ತೆ. ಸೊ ಇವು ಒಂದು ಮುಖ್ಯವಾದಂತಹ ಸ್ಪೋರ್ಟ್ಸ್ ಅವಾರ್ಡ್ಸ್ ಅಂತ ಹೇಳ್ತೀವಿ. ಅದೇ ರೀತಿ ಒಂದೊಂದು ಸ್ಪೋರ್ಟ್ಸ್ ಅಲ್ಲೂ ಒಂದೊಂದು ರೀತಿಯಾಗಿ ಒಂದು ಗ್ರೌಂಡ್ಗಳನ್ನು ಕರಿತೀವಿ.
ಹಾಂ ಸರ್, ಸ್ವಲ್ಪ ಹೇಳೋಣ ಸರ್.
Like yes sir.
ನಾವು ಫಸ್ಟಿಗೆ start ಮಾಡೋದು ಕ್ರಿಕೆಟಿಂದನೇ ಸ್ಟಾರ್ಟ್ ಮಾಡೋಣ ಸರ್.
So yes, cricket.
ಹಾಂ, ಎಲ್ಲರ ಅಚ್ಚುಮೆಚ್ಚಿನ sports sir.
Yes sir.
ಹಾಂ, ಕ್ರಿಕೆಟ್ ಅಂತ ಬಂದಾಗ ಕ್ರಿಕೆಟ್ ಗ್ರೌಂಡ್ಗೆ ಏನಂತೀವಿ ಸರ್?
So
ಪಿಚ್ ಅಂತ ಕರಿತೀವಿ.
pitch pitch ಅಂತ
ಸೊ ಕ್ರಿಕೆಟ್ ಗ್ರೌಂಡಲ್ಲಿ ಇರತಕ್ಕಂಥ number of players Eleven.
eleven.
ಅದೇ ರೀತಿಯಾಗಿ ಗಾಡ್ ಆಫ್ ಕ್ರಿಕೆಟ್ ಅಂತ ಒಬ್ರಿಗೆ ಕರಿತೀವಿ ಸರ್.
Yes, Sachin Tendulkar Sachin Tendulkar.
ಎಲ್ಲರೂ ಹೇಳ್ತಾರೆ god of cricket Sachin Tendulkar. So Sachin Tendulkar ಬರೆದಿರ್ತಕ್ಕಂಥ book playing my way.
It my way, playing it my way way.
ಯಾವ್ದ್ರಿ? Playing it my way, playing it my way. ಅದೇ ರೀತಿಯಾಗಿ ನೆಕ್ಸ್ಟ್ ಇವರಿಗೆ ರೀಸೆಂಟಾಗಿ ಭಾರತ ರತ್ನ award ಕೂಡ ಕೊಡಲಾಗಿದೆ.
Bharat Ratna Ratna award, first sports person Bharat Ratna ಪಡೆದಂತ.
ಅದೇ first sports person Bharat Ratna ತಗೊಂಡವರು ಸಚಿನ್ ತೆಂಡೂಲ್ಕರ್ ಸರ್.
ಎಸ್
ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡೋಣ ಸರ್. ಭಾರತ ರತ್ನ ಯಾವಾಗ ಸ್ಟಾರ್ಟ್ ಆಯಿತು?
ಭಾರತ ರತ್ನ ಇವೆಲ್ಲ ಕೂಡ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಅಂತ ಹೇಳ್ತೀವಿ.
Highest civilian award, highest civilian award Bharat Ratna ಆದ್ರೆ highest gallantry award
Civilian award, peace time gallantry award ಯಾವುದು ಅಂತ.
ಹ್ಮ್
ಸೊ ಅದೇ ರೀತಿ ಏನು ಹೈಯೆಸ್ಟ್ ನಾವು ಹೇಳ್ಬಿಡೋಣ ಸರ್.
ಸರ್ ಹೇಳ್ಬಿಡೋಣ ಸರ್.
ಸೊ ಅಶೋಕ ಚಕ್ರ ಚಕ್ರ
ಅಶೋಕ ಚಕ್ರ. ನೆಕ್ಸ್ಟ್ ಇನ್ನೊಂದು ಪರಮವೀರ ಚಕ್ರ ಬರುತ್ತಲ್ಲ ಸರ್?
ಯಾ ಅಶೋಕ ಚಕ್ರ. ಅದೇ ರೀತಿ ಸೆಕೆಂಡ್ ಅಂದ್ರೆ ಒಂದು ಇದು ಬರುತ್ತೆ ಸರ್.
ಪರಮವೀರ, ಹಾ
ಅಶೋಕ್ ಚಕ್ರ ಬಿಟ್ಟರೆ ಮತ್ತೊಂದು ಬರುತ್ತೆ, ಅದು ಪರಮವೀರ ಚಕ್ರನ ಅಥವಾ ಕೃತಿ ಚಕ್ರನ ಅಥವಾ ವೀರ್ ಚಕ್ರನ ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಹಾ ಸರ್, ಹಾ ವೀರ್ ಚಕ್ರ ತಿಳಿಸ್ಬೇಕು. So highest gallantry award ಇದು ಅಶೋಕ ಚಕ್ರ.
so ಅಶೋಕ ಚಕ್ರ. ಸೊ ಇದನ್ನ ಯಾರಿಗೆ ಕೊಡ್ತಾರೆ ಮೇಜರ್ ಆಗಿ? ಒಂದು ನಮ್ಮ ಡಿಫೆನ್ಸ್ ಫೋರ್ಸಸ್ ಅವ್ರಿಗೆ ಕೊಡ್ತಾರೆ.
ಡಿಫೆನ್ಸ್ ಸರ್.
ಅದೇ ರೀತಿಯಾಗಿ ಜೊತೆಗೆ ಸಿವಿಲಿಯನ್ಸ್ಗೂ ಕೊಡ್ತಾರೆ.
ಹಾ ಸರ್,
ಏನಾಗಿರ್ಬೇಕು? ಒಂದು ಬ್ರೇವ್ ವ್ಯಕ್ತಿ ಆಗಿರ್ಬೇಕು, ಅಂದ್ರೆ ಏನಾದ್ರೂ ಸಾಹಸಮಯ ಕೆಲಸ ಮಾಡಿರ್ಬೇಕು. ಏನಕ್ಕೋಸ್ಕರ?
ಹಾ ರಕ್ಷಣೆ.
ದೇಶಕ್ಕೆ ಒಂದು ರಕ್ಷಣೆ ವಿಷ ವಿಚಾರವಾಗಿ ಅಂತವ್ರು ಸಿವಿಲಿಯನ್ಗೂ ಕೊಡುವಂತ ಅವಾರ್ಡ್ ಯಾವುದು?
ಹ್ಮ್
ಅಶೋಕ್ ಚಕ್ರ.
ಹಾ ಸರ್,
ಕೇವಲ ಸೋಲ್ಜರ್ಸ್ ಮಾತ್ರ ಅಲ್ಲ, ಸಿವಿಲಿಯನ್ಸ್ಗೂ ಕೊಡ್ತಾರೆ. ಇದೇನು ಡಿಫ್ರೆನ್ಸ್ ಇಟ್ಕೋಬಾರ್ದು ಇಲ್ಲಿ.
ಹಾ ಸರ್,
ಬಟ್ ಈ ಪರಮವೀರ ಚಕ್ರ, ವೀರ್ ಚಕ್ರ, ಕೃತಿ ಚಕ್ರ ಇವೆಲ್ಲ ಕೂಡ ಓನ್ಲಿ ಸೋಲ್ಜರ್ಸ್ ಮಾತ್ರ ಕೊಡುವಂಥದ್ದು.
ಸೋಲ್ಜರ್ಸ್.
ಇದು ಅಶೋಕ್ ಚಕ್ರ ಸಿವಿಲಿಯನ್ಸ್ ಅಂಡ್ ಸೋಲ್ಜರ್ಸ್ಗೆ ಕೊಡುವಂಥದ್ದು.
ಸರ್, ಇದು ಭಾರತ ರತ್ನ ಅವಾರ್ಡ್ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಕೇಳ್ತಾರೆ ಸರ್.
ಎಸ್, ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ನಾಲ್ಕು.
ಕ್ವಶನ್ ಕೇಳ್ಬೋದು. ಸಾವಿರದ ಒಂಬೈನೂರ ಐವತ್ನಾಲ್ಕು.
ಸೊ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಸೊ ಭಾರತ ರತ್ನ ಫಸ್ಟ್ ಟೈಮ್ ಪಡ್ಕೊಂಡಿದ್ದ ವ್ಯಕ್ತಿಗಳು ತ್ರೀ ಮೆಂಬರ್ಸ್:
ಹಾಂ, ಭಾರತ ರತ್ನ. ಹಾಂ ಸರ್, ಹಾಂ ಫಸ್ಟ್ ಒಂದು ಬರ್ತಕ್ಕಂಥವ್ರು Radhakrishnan, Sarvepalli Radhakrishnan.
Sarvepalli Radhakrishnan Radhakrishnan
ಇವರ ನೆನಪಿಗಾಗಿ ನಾವು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತೀವಿ September five.
September five five.
ನಮ್ಮ ದಿನಾಚರಣೆ ನಾವೇ ಹೇಳ್ಕೋಬೇಕು ಸರ್.
Yes, ಭಾರತದ ಮೊದಲ ಉಪರಾಷ್ಟ್ರಪತಿ.
ರಾಷ್ಟ್ರಪತಿ ಸೆಪ್ಟೆಂಬರ್ ಫೈವ್ Sardar
ಓಕೆ, ಅದೇ ರೀತಿ ಸಿ ರಾಜಗೋಪಾಲ್ಚಾರಿ
ಸಿ ರಾಜಗೋಪಾಲಾಚಾರಿ.
ಅವ್ರಿಗೆ ಭಾರತ ರತ್ನ ಅವಾರ್ಡ್ ಬರುತ್ತೆ. ಮತ್ತೆ ಒಬ್ಬ C V Raman Raman
ಹಾಂ C V Raman. So ಇವರಿಗೆ ಸೈನ್ಸಲ್ಲಿ ಬರುತ್ತೆ ಸರ್.
yes
so science ಒಳಗೆ ಇವರ scattering of light, ಕಾಮನಬಿಲ್ಲಿನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್.
like yes
ಅದು ಒಂದು ಕಾನ್ಸೆಪ್ಟ್ ಹೇಳ್ಬಿಡೋಣ ಸರ್. ವಿಬ್ G R ಯಾವುದು?
yes VIBGYOR.
ವಿಬ್ ಗೈಆರ್ ಅಥವಾ ವಿಬ್ ಜಿ ಆರ್ ಅಂತ ಬರುತ್ತೆ.
Yes, VIBGYOR. So ಈ ಅದು ಯಾವುದು ಒಂದು ಅಂದರೆ ಅತಿ ಹೆಚ್ಚು ರೇಸ್ ಇರುವಂತಹದ್ದು ಯಾವುದು, ಅತಿ ಹೆಚ್ಚು ಸ್ವಲ್ಪ ಕಾಮನ್ ಬಿಲ್ ಬಗ್ಗೆ ಕೂಡ ನಾಲೆಡ್ಜ್ ಇರಬೇಕು.
ವಿಬ್ ಗೈಆರ್. ಹ್ಮ್ ಹ್ಮ್ Violet, indigo, blue, green, yellow, orange, red.
Violet, red, so
So most deviated ray ಅಂತ ಕೇಳಿದ್ರೆ ರೆಡ್ ಅಂತ ಬರುತ್ತೆ ಸರ್.
red. Yes
okay sir, ಎಲ್ಲಿಂದ ಎಲ್ಲಿಗೋ ಲಿಂಕ್ ಆಗ್ತಿದೆ ಎಲ್ಲನೂ.
yes sir. So ಎಲ್ಲ ವಿಚಾರಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಸರ್.
ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? A T P cup.
tennis, ಹಾಂ ಟೆನ್ನಿಸ್ಗೆ ಸಂಬಂಧಪಟ್ಟವ್ರು ಯಾರು ಅಂತ ಕೇಳ್ಬೋದು ಸಾನಿಯಾ ಮಿರ್ಜಾ ಅಂತ ನೆನಪಾಗ್ತಾರೆ ಸರ್.
So tennis ಅಂತ ಬಂದ ತಕ್ಷಣ ನಾವು ಮೇಜರ್
ಕ್ರಿಕೆಟ್ ಅಂತ ಬಂದಾಗ ಸಚಿನ್ ತೆಂಡೂಲ್ಕರ್ ನೆನಪಾಗ್ತಾರೆ.
ಅದೇ ರೀತಿ
ಕಪಿಲ್ ದೇವ್ ಕಪಿಲ್ ದೇವ್ ಅವ್ರಿಗೆ
ಕ್ರಿಕೆಟ್ ಅಂದ್ರೆ ವರ್ಲ್ಡ್ ಕಪ್ ಬಂದಿದ್ದು ಈ ಎರಡು ಇಬ್ಬರು ಕ್ಯಾಪ್ಟನ್ಸಿಯಲ್ಲಿ, ಒಂದು ಕಪಿಲ್ ದೇವ್ ಮತ್ತೊಂದು ಮಹೇಂದ್ರ ಸಿಂಗ್ ಧೋನಿ.
ಸಿಂಗ್ ಧೋನಿ, ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ಕೂಲ್ ಕ್ಯಾಪ್ಟನ್ ಅಂತಾರೆ.
ಸೊ ಯಾ ಅದೇ ರೀತಿ Cheeku, run machine.
ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿಗೆ ಚಿಕ್ಕು ಅಂತಾರೆ. next Run machine ಅಂತಾರೆ.
So
next ಇನ್ನೊಬ್ರಿಗೆ ಹರಿಯಾಣ ಹುರಿಕೇರ್ ಅಂತ ಕರೀತಾರೆ ಸರ್, Haryana ಹುರಿಕೇರ್.
yes
ಸೊ ಅದನ್ನ ಅವರು ತಿಳಿಸ್ಲಿ ಸರ್, ಅವ್ರ ಎಸ್ಕೇಪ್ ಬುಕ್ಕಲ್ಲಿ ಇದೆ ಸರ್, ಸಾಕಷ್ಟಿದೆ.
ಯಾರು ಅಂತ ಕಮೆಂಟ್ ಮೂಲಕ. Yes so
next ಅದೇ ರೀತಿಯಾಗಿ ಇನ್ನೊಂದು ಟರ್ಮ್ ಬರುತ್ತೆ ಸರ್, ಬಟರ್ಫ್ಲೈ ಸ್ಟ್ರೋಕ್.
yes butterfly stroke
ಯಾವ್ದ್ರಿ? Butterfly stroke is related to which sports sports ಅಂತ ಕ್ವಶನ್ ಕೇಳ್ತಾರೆ.
which sports ಅಂತ ಕೇಳ್ತಾರೆ. Yes so yes ಅದೇ ರೀತಿ like L B W
So butterfly stroke is related to swimming sir. L B W ಆಗಿರ್ಬೋದು, L B W ಆಗಿರ್ಬೋದು, ಬೌನ್ಸರ್ ಆಗಿರ್ಬೋದು, ಇವೆಲ್ಲ ಸಂಬಂಧಪಟ್ಟಿದ್ದು ಕ್ರಿಕೆಟ್ಗೆ.
bounce.
ಈ ರೀತಿಯಾಗಿರ್ತಕ್ಕಂಥ ಟರ್ಮ್ಗಳು ಸ್ವಲ್ಪ ನೆನಪಿರ್ಬೇಕು ಸರ್.
Yes
ಅದೇ ರೀತಿಯಾಗಿ ಆಪ್ಷನ್ ಸಿ ಒಳಗೆ ಬಾಸ್ಕೆಟ್ ಬಾಲ್ ಇದೆ.
ಇಂಪಾರ್ಟೆಂಟ್ ಆಗ್ತದೆ.
ಬಾಸ್ಕೆಟ್ ಬಾಲ್ ಗ್ರೌಂಡ್ಗೆ ನಾವು ಕೋರ್ಟ್ ಅಂತೀವಿ.
ಬಾಸ್ಕೆಟ್ಬಾಲ್ ಎಸ್ ಕೋರ್ಟ್ ಅಂತ ಕರಿತೀವಿ.
ಹ್ಮ್
ಅದೇ ಕಬಡ್ಡಿ ಕೋರ್ಟ್, ಮತ್ತು ಅದೇ ರೀತಿ ಏನೊಂದು ಟೇಬಲ್ ಅಂತ ಕರಿತೀವಿ, ಅದು ಟೆನ್ನಿಸ್ ಟೇಬಲ್ ಅಂತ ಕರಿತೀವಿ.
ಕಬಡ್ಡಿ ಕೋರ್ಟು, ಟೇಬಲ್ ಟೆನ್ನಿಸ್, ಹ್ಮ್
ಸೊ ಶಟಲ್ ಕೂಡ ಕೋರ್ಟು.
ಹ್ಮ್
ಸೊ ಯಾವುದೋ ಒಂದು ಗ್ರೌಂಡ್ನ ಯಾವ್ದು ಏನಂತ ಕರಿತೀವಿ, ಟ್ರ್ಯಾಕ್ ಅಂತಂದ್ರೆ ರನ್ನಿಂಗ್, ಅಥ್ಲೆಟಿಕ್ಸ್ಗೆ ಕರೆಯುವಂಥದ್ದು.
ಅಥ್ಲೆಟಿಕ್ಸ್ ಇತ್ತು
ಸೊ ಇವನ್ನೊಂದು ಸ್ವಲ್ಪ ಗ್ಲಾನ್ಸ್ ಮಾಡ್ಕೊಂತಿರ್ಬೇಕು.
ಸರ್. ಸಾಕಷ್ಟು ಕ್ವಶನ್ ಕೇಳಿದೆ sir sports related.
Yes sir,
So sports day ಯಾವಾಗ ಅಂತ ಸ್ವಲ್ಪ ತಿಳಿಸ್ಬೇಕು ಸರ್.
ಕಾಮೆಂಟ್ ಮೂಲಕ ತಿಳಿಸಿ.
ನಾವು ಸ್ಪೋರ್ಟ್ಸ್ ಅಂತ ತಗೊಂಡಾಗ ಅರ್ಜುನ ಅವಾರ್ಡು ಔಟ್ಸ್ಟ್ಯಾಂಡಿಂಗ್ ಸ್ಪೋರ್ಟ್ಸಿಗೆ ಕೊಡ್ತಾರೆ.
ಎಸ್
ನೆಕ್ಸ್ಟ್ ದ್ರೋಣಾಚಾರ್ಯ ಅವಾರ್ಡು ಕೋಚಿಗೆ ಕೊಡ್ತಾರೆ.
ಎಸ್ ಕೆಲ ಅವಾರ್ಡ್ ಅದು ಲೈಫ್ ಟೈಮ್ ಸ್ಪೋರ್ಟ್ಸ್ ಪರ್ಸನ್ಗೆ ಕೊಡುವಂಥದ್ದು
ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಆಗಿರ್ಬೋ ಆಗಿರ್ಬೋದು. ನೆಕ್ಸ್ಟ್ ಕೇವಲ ಮೇಜರ್ ಧ್ಯಾನ್ ಧ್ಯಾನ್ ಚಂದ್ ಅವ್ರದ್ದು ಅವಾರ್ಡ್ ಕೊಡ್ತಾರೆ.
ಅವಾರ್ಡ್. ಎಸ್
ಸೊ ಈ ಮೇಜರ್ ಧ್ಯಾನ್ ಚಂದ್ಗೆ ವಿಜಾರ್ಡ್ ಆಫ್ ಹಾಕಿ ಅಂತೀವಿ.
ಎಸ್
ಸೊ ಈ ಒಂದು ಸ್ಪೋರ್ಟ್ಸ್ ಸಂಬಂಧಿದ್ದು ಹಾಕಿಗೆ.
ಹಾಕಿ.
ನೆಕ್ಸ್ಟ್ ಅಲ್ಲಿಂದ ಬಂದು ಕ್ರಿಕೆಟಿಗೆ ಬಂದ್ವಿ. ಕ್ರಿಕೆಟ್ ಗ್ರೌಂಡಿಗೆ ಪಿಚ್ ಅಂತೀವಿ. ಇದ್ರಲ್ಲಿ ಹನ್ನೊಂದು ಜನ ಇರ್ತಾರೆ.
Yes Sachin Tendulkar
God of cricket Sachin Tendulkar. ಇವರಿಗೆ first Bharat Ratna award ಸ್ಪೋರ್ಟ್ಸ್ ಸಿಕ್ಕಿದೆ ಸರ್.
Bharat Ratna award ಬಂತು. ಎಸ್ ಸೊ
ಇವ್ರು ಬರ್ದಿರ್ತಕ್ಕಂಥ book playing it my way ಆಗಿದೆ.
ಇವೇ ಸೊ ಅದೇ ರೀತಿ ಭಾರತ ರತ್ನ ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು.
ನೆಕ್ಸ್ಟ್ ಭಾರತ ರತ್ನ ಫಸ್ಟ್ ಯಾರ್ಯಾರಿಗೆ ಸಿಕ್ತು?
So first time Sarvepalli Radhakrishnan, C Rajagopalachari, C V Raman ಅವರಿಗೆ ಸಿಕ್ಕಿರೋಂಥದ್ದು.
Krishnan, C Raman. ಅದೇ ರೀತಿಯಾಗಿ ಇದು ಸರ್ದಾರ ಸಾರಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರ ನೆನಪಿ ಸೆಪ್ಟೆಂಬರ್ ಐದು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡ್ತೀವಿ.
ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರ ಜನ್ಮದಿನವನ್ನ ನಾವು ಇದು ಸೆಲೆಬ್ರೇಟ್ ಮಾಡ್ತೀವಿ.
Okay, that's enough sir.
so ಇಷ್ಟು important. Yes so next
Sir one second sir.
yes So who is appointed as a new chancellor of German?
ಹಾಂ sir.
Who is appointed as a new chancellor of Germany?
Sir, chancellor ಅಂದ್ರೆ ಏನು ಸರ್? ಇದು ಕೌನ್ಸಿಲರ್ ಅಂತ ಕೇಳಿದೀನಿ, chancellor ಅಂದ್ರೆ ಏನು ಸರ್?
Chancellor, yes, ಲೈಕ್ ಚಾನ್ಸಲರ್ ಅಂತಂದ್ರೆ ಈ ಒಂದು ಏನು ಒಂದು ನಮ್ಮ ದೇಶದಲ್ಲಿ ಒಂದು ಆ- ಆಂತರಿಕ ವ್ಯವಹಾರಗಳನ್ನು ನೋಡ್ಕೊಂತಿರ್ತಾರಲ್ವಾ, ಅಂತವ್ರನ್ನ ನಾವು ಚಾನ್ಸಲರ್ ಅಥವಾ ಒಂದು ಏನು ನಮ್ಮ ದೇಶದಲ್ಲಿ ಈಗ ರೆಪ್ರೆಸೆಂಟ್ ಮಾಡ್ತಾರಲ್ವಾ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಈಗ ಜರ್ಮನಿಯಲ್ಲಿ ಈಗ ನಮ್ಮ ದೇಶದಲ್ಲಿ ಪ್ರೆಸಿಡೆಂಟ್ ಯಾವ ತರನ ಆ ತರ ಇದ್ದಂಥ ವ್ಯಕ್ತಿ ಯಾರು ಜರ್ಮನಿಯಲ್ಲಿ? ಸೊ ಯಾರು ಅಂತಂದ್ರೆ ಅರ್ಮಿನ್ ಲಾಸ್ಟ್ ಚೆಕ್, ಆಲ್ಫ್ ಸ್ಕೆಲ್ಸ್, ಅನಲೆನ್ ಬೆರ್ಬ್ರೋಕ್ ಅಂಡ್ ಏಂಜಲ್ ಮಾರ್ಕೆಲ್ ಅಂತ. Okay, so who is appointed as a new chancellor of Germany? ಇಲ್ಲಿ ಸರಿಯಾದ ಉತ್ತರ ಆಲಾಫ್ ಸ್ಕೋಲ್ಸ್ ಅಂತ. ಓಕೆ, ಯಾರು? Olaf Scholz. So is the new appointed chancellor ಆಗಿರ್ತಾರೆ ಎಲ್ಲಿ? ಜರ್ಮನಿಯಲ್ಲಿ. ಸೊ ಚಾನ್ಸಲರ್ ಅಥವಾ ಒಂದು ಭಾರತದ ಉನ್ನತ ಹುದ್ದೆಗಳು ಅಂತ ಬಂದಾಗ ಪ್ರಮುಖವಾಗಿ ಕೆಲವೊಂದು ಹುದ್ದೆಗಳು ಇಂಪಾರ್ಟೆಂಟ್ ಆಗ್ತವೆ. ಈಗ ಭಾರತದಲ್ಲಿ ಆಗಿರ್ಬೋದು ಯಾರ್ಯಾರಿದ್ದಾರೆ? ಸೊ ಫಸ್ಟ್ ಆಫ್ ಆಲ್ ಒಂದು ಪ್ರೆಸಿಡೆಂಟ್ ಆಗಿರ್ಬೋದು, ಅದೇ ರೀತಿ P M prime minister. So ಅದೇ ರೀತಿ ಏನು ಒಂದು ಪ್ರೆಸಿಡೆಂಟ್ ಅಂತ ಬಂದಾಗ ಇವರನ್ನ ನಾವು ಫಸ್ಟ್ ಸಿಟಿಸನ್ ಆಫ್ ಇಂಡಿಯಾ ಅಂತ ಕರಿತೀವಿ. ಏನು? First citizen of India. So ಅದೇ ರೀತಿ ಪಿ ಎಂ, ಸೊ ಇವರು ಎಕ್ಸಿಕ್ಯೂಟಿವ್ನ ಹೆಡ್ ಆಗಿರ್ತಾರೆ. ಯಾರು? ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ನ ಹೆಡ್ ಆಗಿರ್ತಾರೆ ಯಾರು? P M. So ಒಂದು ಪ್ರೆಸಿಡೆಂಟು ಮತ್ತೆ ಪಿ ಎಂ ಅವರು ನಮ್ಮ ದೇಶದ ಒಂದು ಅಗಣ್ಯ ವ್ಯಕ್ತಿ, ಅಂದ್ರೆ ಗಣ್ಯ ವ್ಯಕ್ತಿಗಳು ಅಂತ ಹೇಳ್ಬೋದು. ಸೊ ಒಂದು ಸಿಕ್ಸ್ತ್ ಕ್ವಶನ್ವರೆಗೂ ನೋಡಿದ್ವಿ. ಸೊ ಈ ಕ್ಲಾಸನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಜೈ ಹಿಂದ್.